ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಗೊಂದಲ, ಊಹಾಪೋಹ, ಅಂತ್ಯಕಂತೆ ಎಲ್ಲವೂ ಕೂಡ ಮುಂದುವರಿತಾನೆ ಇದೆ. ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆ ಆಗ್ತಾ ಇದೆ. ಸುಳ್ಳು ಯಾವುದು, ಸತ್ಯ ಯಾವುದು ಎನ್ನುವಂಥ ಗೊಂದಲ ಸಾರ್ವಜನಿಕ ವಲಯದಲ್ಲಿ ಮುಂದುವರೆದಿದೆ. ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳಬೇಕು ಅಂದ್ರೆ SIT ವರದಿ ಬರಬೇಕಿದೆ. ಅಲ್ಲಿಯವರೆಗೆ ನಾವೆಲ್ಲರೂ ಕೂಡ ವೆಯ್ಟ್ ಮಾಡಲೇಬೇಕು. ಇದರ ನಡುವೆ ಈ ಚಿನ್ನಯ್ಯನನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಈತನಿಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಚರ್ಚೆ ಶುರು ಮಾಡಿದ್ದು ಒಂದು 2 ತಿಂಗಳಿಂದ. ಆದ್ರೆ ಇಲ್ಲಿರುವಂತ ಮೂಲ ಪ್ರಶ್ನೆ ಅಂದ್ರೆ Dharmasthala ದ ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಇದ್ದಂತ ಮೂಲ ಆರೋಪಗಳು ಅಂದ್ರೆ ಈ ಪದ್ಮಲತಾ, ವೇದವಲ್ಲಿ, ಡಬಲ್ ಮರ್ಡರ್ ಹಾಗೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಯಾಕೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಪರೀತ ಚರ್ಚೆ ಆಯಿತು ಅಂದ್ರೆ, Dharmasthala ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪುಣ್ಯಕ್ಷೇತ್ರ, ಪುಣ್ಯ ನೆಲ. ಆದ್ರೆ ಆ ಪುಣ್ಯ ನೆಲದಲ್ಲೇ ಇಂತಹ ಘಟನೆಗಳು ಸಂಭವಿಸಿದ್ರೂ ಕೂಡ ಆ ಪ್ರಕರಣಗಳಿಗೆ ನ್ಯಾಯವನ್ನ ನೀಡೋದಿಕ್ಕೆ ಸಾಧ್ಯ ಆಗಿಲ್ಲ, ಅಥವಾ ಆ ಪ್ರಕರಣಗಳು ಒಂದು ತಾರ್ಕಿಕ ಅಂತ್ಯವನ್ನ ಕಂಡಿಲ್ಲ. ಇಂದಿಗೂ ಕೂಡ ಆರೋಪಿಗಳು ಯಾರು ಅಂತ ಪತ್ತೆಯಾಗಿಲ್ಲ. ಇಂದಿಗೂ ಕೂಡ ಚರ್ಚೆ ಮುಂದುವರಿತಾನೆ ಇದೆ. ಅದರಲ್ಲಿ ಒಂದು ಪ್ರಕರಣ ವಿಪರೀತ ಸದ್ದು ಮಾಡಿದ್ದು ಅಂದ್ರೆ ಸೌಜನ್ಯ ಪ್ರಕರಣ. ನಾನು ಕೂಡ ನಿರಂತರವಾಗಿ ಹೆಚ್ಚು ಕಡಿಮೆ 2.5 ವರ್ಷಗಳಿಂದ ಸಾಕಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ, ಜಡ್ಜ್ಮೆಂಟ್ ಕಾಪಿಯ ಆಧಾರದ ಮೇಲೆ, ಒಂದಷ್ಟು ದಾಖಲೆಯ ಆಧಾರದ ಮೇಲೆ. ಇದೀಗ ಅದೇ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಬೆಳವಣಿಗೆ ಆಗಿದೆ. ಅಂದ್ರೆ ಎಲ್ಲ ಬೆಳವಣಿಗೆ ನಡುವೆ ಆದಂತ ಮತ್ತೊಂದು ಪ್ರಮುಖವಾದಂತ ಬೆಳವಣಿಗೆ. ಈಗ ಚಿನ್ನಯ್ಯ ಎನ್ನುವಂತ ವ್ಯಕ್ತಿಯನ್ನ ಗಮನಿಸ್ತಾ ಇದ್ದೀರಲ್ಲ, ಸಾಕ್ಷಿದಾರ ಅಥವಾ ಅನಾಮಿಕ ಅಂತ ಕರಿತಾ ಇದ್ದೀವಲ್ಲ, ಆತನ ವಿರುದ್ಧ ಇದೀಗ ಸೌಜನ್ಯ ತಾಯಿ ಕುಸುಮಾವತಿ ಅವರು ದೂರನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ದೂರಿನಲ್ಲಿ ಇರುವಂತ ಪ್ರಮುಖ ವಿಚಾರಗಳು ಏನೇನು, ದೂರನ್ನ ಕೊಡೋದಿಕ್ಕೆ ಪ್ರಮುಖವಾದಂತ ಕಾರಣ ಏನು, ಆ ಎಲ್ಲ ವಿಚಾರವನ್ನು ಕೂಡ ಇಲ್ಲಿ ಗಮನಿಸ್ತಾ ಹೋಗೋಣ. ದೂರಿನ ಪ್ರತಿಯಲ್ಲಿ ಸಾಕಷ್ಟು ವಿಚಾರವನ್ನ ಉಲ್ಲೇಖ ಮಾಡಲಾಗಿದೆ. ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ದಿನಾಂಕ 9 ಅಕ್ಟೋಬರ್ 2012ರಂದು Dharmasthala ದಲ್ಲಿ ನನ್ನ ಮಗಳು ಕುಮಾರಿ ಸೌಜನ್ಯ 17 ವರ್ಷ ಭೀಕರ ಹಿಂಸೆ ಹಾಗೂ ಮೃಗೀಯವಾಗಿ ಅತ್ಯಾಚಾರಕ್ಕೆ ತುತ್ತಾಗಿ ಕೊಲೆಯಾದ್ಲು. 2025 ಆದರೂ ಕೂಡ ಪೊಲೀಸರು ನಿಜವಾದಂತಹ ಅಪರಾಧಿಗಳನ್ನ ಗುರುತಿಸಿಲ್ಲ. ಸದ್ಯಕ್ಕೆ SITಯು ಚಿನ್ನಯ್ಯ ಎಂಬ ವ್ಯಕ್ತಿಯನ್ನ ವಶಕ್ಕೆ ಪಡೆದು ತನಿಖೆ ನಡೆಸ್ತಾ ಇದೆ. ಹಲವಾರು ದಿನಗಳಿಂದ ಚಿನ್ನಯ್ಯನ ವಿಚಾರಣೆ ನಡೆಸುತ್ತಿರುವ SITಗೆ ಆತನ ಬಗ್ಗೆ ಮಾಹಿತಿಯನ್ನ ಈಗಾಗಲೇ ಪಡೆದಿರಬಹುದು. ಈ ಚಿನ್ನಯ್ಯ ಎಂಬ ವ್ಯಕ್ತಿಯು ಮೃತದೇಹಗಳನ್ನ ವಿಲೇವಾರಿ ಮಾಡ್ತಿದ್ದ ವಿಷಯ Dharmasthala ದ ಹಲವಾರು ಮಂದಿಗೆ ತಿಳಿದಿದೆ. ನನ್ನ ತಂದೆ ಹಾಗೂ ಸಹೋದರನಿಗೂ ಕೂಡ ಈತನ ಕಸುಬಿನ ಬಗ್ಗೆ ಅರಿವಿತ್ತು. ನೀವು ಇತ್ತೀಚೆಗೆ ಪಡೆದುಕೊಂಡ ಮಾಹಿತಿಯಂತೆ ಈ ಚಿನ್ನಯ್ಯನಿಗೆ ಸೌಜನ್ಯಳ ಮೇಲೆ ನಡೆದ ಅಪರಾಧಗಳ ಬಗ್ಗೆ ಜ್ಞಾನ ಇದ್ರೂ ಕೂಡ ಈ ವಿಷಯವನ್ನ ತನ್ನ ಲಿಖಿತ ದೂರಿನಲ್ಲಿ ಆತ ಎಲ್ಲಿಯೂ ಕೂಡ ಹೇಳ್ಕೊಂಡಿಲ್ಲ. ಈತ 2014ರಲ್ಲಿ Dharmasthala ವನ್ನ ತೊರೆಯೋದಿಕ್ಕೆ ಸೌಜನ್ಯಳ ನಂತರ ನಡೆದಂತ ಘಟನೆಗಳೇ ಕಾರಣ ಅಂತ ತಿಳಿದು ಬಂದಿದೆ. Dharmasthala ದಲ್ಲಿ ನಡೆದಿರುವ ದೌರ್ಜನ್ಯಗಳ ತನಿಖೆಗಾಗಿ ಇತ್ತೀಚೆಗೆ ರಾಷ್ಟ್ರೀಯ ಮಾನವ ಹಕ್ಕು ಆಯೋಗವು ಭೇಟಿ ನೀಡಿತ್ತು. ದಿನಾಂಕ 12 ಆಗಸ್ಟ್ರಂದು ಪಾಂಗಳದಲ್ಲಿರುವ ನಮ್ಮ ಮನೆಗೆ ಭೇಟಿ ನೀಡಿ ನಮ್ಮ ಹೇಳಿಕೆ ಪಡೆದಿದ್ರು. 13 ಆಗಸ್ಟ್ರಂದು ಉಜಿರೆಯಲ್ಲಿ ಸಂತ್ರಸ್ತರ ಮುಂದುವರೆದ ವಿಚಾರಣೆಗೆ ಬರುವಂತೆ ನಮಗೆ ನಿರ್ದೇಶಿಸಿದ್ರು. ಅದರಂತೆ ಆಗಸ್ಟ್ 13ರಂದು ಉಜಿರೆಯಲ್ಲಿದ್ದ ಆಯೋಗದ ಸ್ಥಳಕ್ಕೆ ಭೇಟಿ ನೀಡಿದಾಗ ಆಘಾತಕಾರಿ ಮಾಹಿತಿಯನ್ನು ತಿಳ್ಕೊಂಡ್ವಿ. ಅದೇ ವಿಚಾರಣೆಗೆ ಬಂದಿದ್ದ ರತ್ನ ಎಂಬ ಮಹಿಳೆ ಚಿನ್ನಯ್ಯನ ಅಕ್ಕಳಾಗಿದ್ದು, ಈಕೆ ಆಯೋಗಕ್ಕೆ ನೀಡಿದ ಮಾಹಿತಿಯು ಹೀಗಿತ್ತು. Dharmasthala ದೇವಸ್ಥಾನದ ಪ್ರಮುಖರೊಬ್ಬರು ಚಿನ್ನಯ್ಯನಿಗೆ 2014ರಲ್ಲಿ ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆಯ ವಿಚಾರವಾಗಿ ಜೀವ ಭಯ ಇಟ್ಟಿದ್ರು ಅಂತ, ಆ ಜೀವ ಭಯದಿಂದಲೇ ಚಿನ್ನಯ್ಯ Dharmasthala ಬಿಟ್ಟು ಓಡಿ ಹೋಗಬೇಕಾಯ್ತು ಅಂತ, ಸೌಜನ್ಯಳ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಗೆ ಕಾರಣ ಆದವರ ಬಗ್ಗೆ ಚಿನ್ನಯ್ಯ ಎಲ್ಲಿಯಾದ್ರೂ ಬಾಯ್ಬಿಟ್ರೆ ಆತ ಯಾವುದೇ ದೇಶಕ್ಕೆ ಹೋಗಿ ಅಡಗಿಕೊಂಡ್ರು ಆತನನ್ನ ಹುಡುಕಿ ಮುಗಿಸುವುದಾಗಿ ಬೆದರಿಕೆ ಹಾಕಿದ್ರು ಅಂತ ಚಿನ್ನಯ್ಯನ ಅಕ್ಕ ರತ್ನ ಮಾನವ ಹಕ್ಕು ಆಯೋಗಕ್ಕೆ ಮೇಲ್ನಂತೆ ನೀಡಿದ ಹೇಳಿಕೆಯನ್ನು ನಾವು ಕೇಳಿಸ್ಕೊಂಡ್ವಿ. ಮುಂದುವರೆದು ನಿನ್ನೆ ಆಗಸ್ಟ್ 24ರಂದು ಡಿಟಾಕ್ಸ್ ಎಂಬ ಮಾಧ್ಯಮವು ಚಿನ್ನಯ್ಯನೊಂದಿಗೆ ಇತ್ತೀಚೆಗೆ ನಡೆಸಿದ ಸಂದರ್ಶನವನ್ನು ಪ್ರಸಾರ ಮಾಡಿದ್ದಾರೆ. ಅದರಲ್ಲಿ ಚಿನ್ನಯ್ಯ ಹೇಳಿರುವುದು ಇಷ್ಟು: ರವಿ ಪೂಜಾರಿ ಎನ್ನುವ ವ್ಯಕ್ತಿಯು ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆಗೆ ಕಾರಣರಾದವರ ಹೆಸರುಗಳನ್ನ ಈತನಿಗೆ ಹೇಳಿದ್ದ. ಆ ಅಪರಾಧಿಗಳು ರವಿ ಪೂಜಾರಿಗೆ ಹಣವನ್ನ ಕೊಟ್ಟು ನಂತರ ಅವನನ್ನ ಕಚೇರಿಯೊಂದರಲ್ಲಿ ಕೊಂದು ಬಿಟ್ರು ಅಂತ. ಸೌಜನ್ಯಳ ಮೇಲೆ ನಡೆದ ದುಷ್ಕೃತ್ಯಕ್ಕೆ ಕಾರಣರಾದವರ ಬಗ್ಗೆ ಯಾರಿಗಾದ್ರೂ ಹೇಳಿಬಿಡುವನೆಂದೇ ಸಾಕ್ಷಿ ರವಿ ಪೂಜಾರಿಯನ್ನ ಕೊಲೆ ಮಾಡಲಾಗಿದೆ ಅಂತ ಚಿನ್ನಯ್ಯ ನಿನ್ನೆಯ ಡಿಟಾಕ್ಸ್ ಸಂದರ್ಶನದಲ್ಲಿ ವಿವರಿಸಿದ್ದಾನೆ. ಚಿನ್ನಯ್ಯನ ಅಕ್ಕ ರತ್ನ ಮಾನವ ಹಕ್ಕು ಆಯೋಗಕ್ಕೆ ನೀಡಿದ ದೂರಿನಂತೆಯೇ ಆತ Dharmasthala ವನ್ನ ಬಿಡಬೇಕಾದ ಅನಿವಾರ್ಯತೆಯನ್ನ ಸಂದರ್ಶನದಲ್ಲಿ ಹೇಳಿದ್ದಾನೆ. ಚಿನ್ನಯ್ಯ ತನ್ನ ಸಂದರ್ಶನದಲ್ಲಿ ಹೇಳಿರುವ ಇನ್ನೊಂದು ಅಂಶ ಅಂದ್ರೆ, ಸೌಜನ್ಯಳ ಮೃತದೇಹ ಸಿಕ್ಕ ಸ್ಥಳ ಮಣ್ಣಸಂಕದಲ್ಲಿ ಈತನೇ ಹಲವಾರು ಹೆಣಗಳನ್ನ ಹೂತು ಹಾಕಿರುವುದಾಗಿ, ಅಲ್ಲಿಗೆ ಸೌಜನ್ಯಳ ಮೃತದೇಹವನ್ನ ಹೂತು ಹಾಕುವ ಸಂಚು ನಡೆದಿರುವ ಸಾಧ್ಯತೆಯನ್ನ ಆತನ ಹೇಳಿಕೆ ಸೂಚಿಸುತ್ತೆ. ಮೇಲಿನ ವಿಷಯಗಳನ್ನ ಚಿನ್ನಯ್ಯನ ನಾರ್ಕೋ ಪರೀಕ್ಷೆಗೆ ಒಳಪಡಿಸಿ ದೃಢಪಡಿಸುವಂತೆ ನಿಮ್ಮನ್ನ ಬೇಡ್ತೇನೆ. ಅಂದ್ರೆ ಮಂಪರು ಪರೀಕ್ಷೆಗೆ ಇವರು ಒತ್ತಾಯಿಸ್ತಾ ಇದ್ದಾರೆ. ಚಿನ್ನಯ್ಯನಿಗೆ ಈ ದೂರನ್ನ ದಾಖಲಿಸುವುದಾಗಿ ದಿನಾಂಕ 20 ಆಗಸ್ಟ್ರ ಬೆಳಿಗ್ಗೆಯೇ ತಿಳಿದಿರುತ್ತದೆ. ಸೌಜನ್ಯಳ ಸಾವಿಗೆ ನ್ಯಾಯವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು SIT ನೀಡುತ್ತೆ ಎನ್ನುವಂತ ನಂಬಿಕೆ ನಮಗೆ ಇದೆ ಎನ್ನುವ ರೀತಿಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. ದೂರು ಕೊಡ್ತಾ ಇದ್ದ ಹಾಗೆ ಇದೀಗ SIT ಇಂದ ಒಂದು ಹಿಂಬರಹವನ್ನು ಕೂಡ ಕೊಟ್ಟಿದ್ದಾರೆ. ನಾವು ಈ ದೂರಿಗೆ ಸಂಬಂಧಪಟ್ಟ ಹಾಗೆ ಪರಿಶೀಲನೆ ನಡೆಸ್ತೇವೆ. ಸದ್ಯ ಆನ್ ಗೋಯಿಂಗ್ ತನಿಖೆ ಏನಿದೆ ಅದರ ಜೊತೆಗೆ ಇದನ್ನು ಕೂಡ ಸೇರಿಸಿಕೊಂಡು ನಾವು ತನಿಖೆಯನ್ನು ಮುಂದುವರಿಸ್ತೇವೆ ಎನ್ನುವ ರೀತಿಯಲ್ಲಿ SIT ಅಧಿಕಾರಿಗಳು ಇದೀಗ ಹಿಂಬರಹವನ್ನ ಕೊಟ್ಟು ಕಳಿಸಿದ್ದಾರೆ. ನೋಡೋಣ, ಈ ದೂರು ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ, ಎಲ್ಲ ಬೆಳವಣಿಗೆಯ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮವನ್ನ ಬೀರಿ ಇದು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಸದ್ಯಕ್ಕೆ ಈ ರೀತಿಯಾಗಿ ದೂರನ್ನ ಕೊಟ್ಟಿದ್ದಾರೆ. ಕೇವಲ ದೂರು ಕೊಡೋದು ಮಾತ್ರ ಅಲ್ಲ, ಈ ಚಿನ್ನಯ್ಯನ ಮಂಪರು ಪರೀಕ್ಷೆಗೆ ಅಥವಾ ನಾರ್ಕೋ ಅನಾಲಿಸಿಸ್ಗೂ ಕೂಡ ಇದೀಗ ಒತ್ತಾಯವನ್ನ ಮಾಡಿದ್ದಾರೆ ಸೌಜನ್ಯ ತಾಯಿ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಇಲ್ಲಿರುವಂತಹ ಮೂಲ ಪ್ರಕರಣವೇ ಅದು ಸೌಜನ್ಯ ಪ್ರಕರಣ. ಅದಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ಹೋರಾಟಗಳೆಲ್ಲವೂ ಕೂಡ ನಡೆದಿದೆ. ಅಂತಿಮವಾಗಿ ಸಂತೋಷ್ ರಾವ್ನನ್ನ ಬಂಧನ ಮಾಡಲಾಗಿತ್ತು. ಆದರೆ ನಿರಪರಾಧಿ ಎನ್ನುವ ರೀತಿಯಲ್ಲಿ ತೀರ್ಪು ಕೂಡ ಬಂತು. ಅಷ್ಟು ಮಾತ್ರ ಅಲ್ಲ, ಈ ಪ್ರಕರಣವನ್ನ ಅಧಿಕಾರಿಗಳು ಹಳ್ಳ ಹಿಡಿಸಿದ್ದಾರೆ. ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತಲೂ ಕೂಡ ಕೋರ್ಟ್ ಹೇಳಿತ್ತು. ಆದರೆ ಇಲ್ಲಿಯವರೆಗೆ ಅದಕ್ಕೆ ಸಂಬಂಧಪಟ್ಟಾಗ ಯಾವುದೇ ಬೆಳವಣಿಗೆಯೂ ಕೂಡ ಆಗಿಲ್ಲ. ಅದಾದ ಬಳಿಕ ಸೌಜನ್ಯ ಕುಟುಂಬಸ್ಥರು ಹೈಕೋರ್ಟ್ ಮೊರೆ ಕೂಡ ಹೋಗಿದ್ರು. ಆತ CBI ಕೂಡ ಹೈಕೋರ್ಟ್ ಮೊರೆ ಹೋಗಿತ್ತು. ಹೈಕೋರ್ಟ್ ಈ ಕೆಳಗಿನ ನ್ಯಾಯಾಲಯ ಕೊಟ್ಟಂತ ತೀರ್ಪನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನೇ ಮಾಡಿತ್ತು. ಇಷ್ಟು ಬೆಳವಣಿಗೆ ಆಗಿತ್ತು. ಅದರ ನಡುವೆ ಈ ಚಿನ್ನಯ್ಯ ಮುನ್ನೆಲೆಗೆ ಬಂದಿದ್ದ, ಆತನಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಾಗ ಏನು ಬೆಳವಣಿಗೆ ಆಗುತ್ತೆ ಅಂತ ಹೇಳಿ ಒಂದಷ್ಟು ಬೇರೆ ಬೇರೆ ಕಡೆಗಳು ವರದಿ ಆಗ್ತಾ ಇತ್ತು. ಸೌಜನ್ಯಳ ತಾಯಿಯನ್ನು ವಾಪಸ್ ಕಳಿಸಿದ್ದಾರೆ ಎನ್ನುವ ರೀತಿಯಲ್ಲಿ ವಾಪಸ್ ಕಳಿಸಿಲ್ಲ, ದೂರನ್ನ ಸ್ವೀಕರಿಸಿ ಹಿಂಬರಹವನ್ನ ಕೂಡ ಕೊಡಲಾಗಿದೆ. ಇದು ಒಂದು ಬೆಳವಣಿಗೆ.
ಹಾಗೆ ಇದೇ ಪ್ರಕರಣ ಸಂಬಂಧಪಟ್ಟ ಹಾಗೆ ಇದೀಗ ಮತ್ತೊಂದು ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ಚಿನ್ನಯ್ಯನ ವಿಚಾರಣೆ ಮುಂದುವರೆದಿದೆ SIT ಅಧಿಕಾರಿಗಳಿಂದ. 6ನೇ ದಿನದ ವಿಚಾರಣೆ, ಇನ್ನೊಂದು 4 ದಿನ ಬಾಕಿ ಇದೆ. ಒಟ್ಟು 10 ದಿನಗಳ ಕಾಲ ತಮ್ಮ ಕಸ್ಟಡಿಗೆ ಕೋರ್ಟ್ ಮೂಲಕ SIT ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ಇದರ ನಡುವೆ ಬಂದಿರುವಂತ ಮತ್ತೊಂದು ಮಾಹಿತಿ ಅಂದ್ರೆ, ಈ ಪ್ರಕರಣದಲ್ಲಿ ಚಿನ್ನಯ್ಯನನ್ನೇ A1 ಆರೋಪಿಯಾಗಿಸಿದ್ದಾರಂತೆ. ಇಂಥದ್ದೊಂದು ಮಾಹಿತಿ ಇದೀಗ ಬರ್ತಾ ಇದೆ. ಕೋರ್ಟ್ ಮೂಲಗಳಿಂದ ಅಥವಾ ಕೋರ್ಟ್ನಿಂದ ಯಾವುದೇ ಮಾಹಿತಿಯೂ ಕೂಡ ಸಿಕ್ಕಿಲ್ಲ. ಕೋರ್ಟ್ ಇದನ್ನು ತುಂಬಾ ಗೌಪ್ಯವಾಗಿ ಇರಿಸಿದೆ. ಆದ್ರೆ ಮಾಧ್ಯಮಗಳಲ್ಲಿ ಈ ರೀತಿಯಾಗಿ ಸುದ್ದಿ ಪ್ರಸಾರ ಆಗ್ತಾ ಇದೆ. ಈಗಾಗಲೇ ಚಿನ್ನಯ್ಯನಿಗೆ ಆಶ್ರಯವನ್ನ ಕೊಟ್ಟಿದ್ದಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯನ್ನ ಜಾಲಾಡಲಾಗಿತ್ತು ಅಥವಾ ಮಹಜರು ಮಾಡುವಂತ ಕೆಲಸವನ್ನ ಈಗಾಗಲೇ ಮಾಡಲಾಗಿತ್ತು. ಅದರ ಬೆನ್ನಲ್ಲೇ ಇದೀಗ ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇದೆ. ಇನ್ನು 10 ಸೆಕ್ಷನ್ಗಳನ್ನ BNS ಪ್ರಕಾರ 10 ಹೊಸ ಸೆಕ್ಷನ್ಗಳನ್ನ ಆಡ್ ಮಾಡಲಾಗಿದೆ. ಆಡ್ ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ. ಚಿನ್ನಯ್ಯನನ್ನೇ A1 ಆರೋಪಿಯಾಗಿಸಲಾಗಿದೆ ಎನ್ನುವ ರೀತಿಯಲ್ಲಿ. ಕಾರಣ ಏನಪ್ಪಾ ಅಂದ್ರೆ, ಈತನ ಹೇಳಿಕೆ ವ್ಯತಿರಿಕ್ತ ಆಗಿದೆ, ತುಂಬಾ ಗೊಂದಲದಿಂದ ಕೂಡಿದೆ. ಹಾಗೆ ಈತ ಎಲ್ಲರ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡಿದ್ದಾನೆ, ಜೊತೆಗೆ ಸುಳ್ಳು ಮಾಹಿತಿಯನ್ನ ನೀಡಿದ್ದಾನೆ ಎನ್ನುವ ರೀತಿಯಲ್ಲಿ ಅಧಿಕಾರಿಗಳು, SIT ಅಧಿಕಾರಿಗಳು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ ಎನ್ನುವಂತ ವರದಿ ಮಾಧ್ಯಮಗಳಲ್ಲಿ ಆಗ್ತಾ ಇದೆ. ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ ಸೆಕ್ಷನ್ಗಳು 336 ಸುಳ್ಳು ಮಾಹಿತಿ ನೀಡಿ ಸಾರ್ವಜನಿಕರನ್ನ ಭಯಭೀತಿಗೊಳಿಸುವುದು, 230 ಸಾರ್ವಜನಿಕ ಸೇವಕರಿಗೆ ತಪ್ಪು ಮಾಹಿತಿ ನೀಡುವುದು, 231 ನ್ಯಾಯಾಲಯದ ಕಾರ್ಯಕ್ಕೆ ಅಡ್ಡಿಪಡಿಸುವುದು, 229 ಸುಳ್ಳು ಸಾಕ್ಷ್ಯ ನೀಡುವುದು, 227 ಸಾರ್ವಜನಿಕ ಶಾಂತಿ ಕದಡೋದು, 228 ನ್ಯಾಯಾಲಯಕ್ಕೆ ಅಪಮಾನ ಮಾಡುವುದು, 240 ತಪ್ಪು ಮಾಹಿತಿ ನೀಡಿ ತನಿಖೆ ದಿಕ್ಕು ತಪ್ಪಿಸುವುದು, 236 ಪಿತೂರಿ, 233 ತಪ್ಪಾಗಿ ಜನರನ್ನ ಪ್ರೇರೇಪಿಸುವುದು, ಹಾಗೆ 248 ಸುಳ್ಳು ದೂರು ನೀಡಿ ಸಮಯ ಹಾಳು ಮಾಡುವುದು. ಇಂಥದ್ದೊಂದು ವರದಿ ಮಾಧ್ಯಮಗಳಲ್ಲಿ ಆಗ್ತಾ ಇದೆ. ಇನ್ನು ಕೂಡ ಅಧಿಕೃತವಾದಂಥ ಮಾಹಿತಿ ಸಿಕ್ಕಿಲ್ಲ, ಯಾಕಂದ್ರೆ ನ್ಯಾಯಾಲಯದ ಮೂಲಕ ಯಾವುದೇ ಮಾಹಿತಿ ಅದಕ್ಕೆ ಸಂಬಂಧಪಟ್ಟಾಗ ಸಿಕ್ಕಿಲ್ಲ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೇನೆ. ಒಂದು ವೇಳೆ ಈ ಚಿನ್ನಯ್ಯ ಜನರ ದಿಕ್ಕು ತಪ್ಪಿಸೋದು ಹೌದು ಅಂತ ಆದ್ರೆ, ಅಥವಾ ಸುಳ್ಳು ಹೇಳಿದ್ದು ಹೌದು ಅಂತ ಆದ್ರೆ, ಎಲ್ಲ ಸೆಕ್ಷನ್ಗಳು ಕೂಡ ತುಂಬಾ ಸೂಕ್ತ. ಈ ಸೆಕ್ಷನ್ಗಳ ಅಡಿಯಲ್ಲಿ ಆತನ ವಿರುದ್ಧ ಅತ್ಯಂತ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಇದೊಂದು ಬೆಳವಣಿಗೆ. ಮತ್ತೊಂದು ಕಡೆಯಿಂದ ಸುಜಾತ ಭಟ್ ಎನ್ನುವಂತ ಹೆಂಗಸಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಲ್ಲೂ ಕೂಡ ಗೌರವವನ್ನ ಪಡೆದುಕೊಳ್ಳೋದಿಕ್ಕೆ ಅರ್ಹವಾದಂತ ಹೆಂಗಸು ಅಲ್ವೇ ಅಲ್ಲ. ಇಡೀ ಪ್ರಕರಣದ ದಿಕ್ತಪ್ಪಿಸುವಂತ ಕೆಲಸ, ಇಡೀ ಸಮಾಜವನ್ನ ಬಕ್ರ ಮಾಡಿಬಿಟ್ಟಿದ್ರು ತನ್ನ ಅನುಕಂಪ ಗಿಟ್ಟಿಸಿಕೊಳ್ಳುವಂತ ಮಾತಿನ ಮೂಲಕ. ಇಂತಹ ಸುಜಾತ ಭಟ್ಗೆ ಈಗಾಗಲೇ SIT ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ಮೂರನೇ ದಿನದ ವಿಚಾರಣೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಸುಜಾತ ಭಟ್ರನ್ನ SIT ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳಬಹುದು ಅಥವಾ ಅರೆಸ್ಟ್ ಅಂತ ಹೇಳಿ ತೋರಿಸುವಂತ ಸಾಧ್ಯತೆ ಇದೆ. ಈಗಾಗಲೇ ಒಂದು ಮಾಹಿತಿ ಬರ್ತಾ ಇದೆ, ಇವರು ಸುಳ್ಳು ಹೇಳಿದ್ದು ಪ್ರೂವ್ ಆಗಿದೆ ಎನ್ನುವಂತ ರೀತಿಯಲ್ಲಿ. ಈಗಾಗಲೇ ಜಗಜ್ಜಾಹೀರಾಗಿತ್ತು ಸುಜಾತ ಭಟ್ ಯಾವ ರೀತಿ ಸುಳ್ಳು ಕಥೆ ಹೇಳಿದ್ರು ಅಥವಾ ಜನರನ್ನ ದಿಕ್ತಪ್ಪಿಸಿದ್ರು ಎನ್ನುವ ರೀತಿಯಲ್ಲಿ ಅರೆಸ್ಟ್ ಅಂತ ಹೇಳಿ ತೋರಿಸುವಂತ ಸಾಧ್ಯತೆ ಇದೆ. ಈ ವಿಡಿಯೋ ನೀವು ನೋಡುವಷ್ಟರಲ್ಲಿ ಅರೆಸ್ಟ್ ಆಗಿದ್ರು ಆಗಿರಬಹುದು. ಇದೊಂದು ಬೆಳವಣಿಗೆ.
ಇನ್ನೊಂದು ಕಡೆಯಿಂದ ಈ ರಾಜಕೀಯ ರೂಪವನ್ನು ಕೂಡ ಪಡೆದುಕೊಂಡಿದೆ. ಈಗಾಗಲೇ ಸಾಕಷ್ಟು ಪಕ್ಷಗಳು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಾ ಇದ್ವು. ಪ್ರಪ್ರಥಮ ಪ್ರಕರಣ ಅನ್ಸುತ್ತೆ, ಎಲ್ಲ ಪಕ್ಷಗಳು ಕೂಡ ಒಗ್ಗಟ್ಟಾಗಿರುವಂತಹ ಪ್ರಕರಣ ಇದು. ಕಾಂಗ್ರೆಸ್ನಿಂದ ಸಾಕಷ್ಟು ಜನ ಮಾತಾಡ್ತಾ ಇದ್ರು, ಬಿಜೆಪಿಯಿಂದ ಅಂತೂ ದೊಡ್ಡ ಮಟ್ಟಿಗೆ ಧ್ವನಿ ಎತ್ತಾ ಇದ್ರು. ಈಗ ಜೆಡಿಎಸ್ ಕೂಡ ಎಂಟ್ರಿ ಕೊಟ್ಟಿದೆ. ಎಚ್ ಡಿ ಕುಮಾರಸ್ವಾಮಿ, ದೇವೇಗೌಡರು ಎಲ್ಲರೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಮಾತಾಡಿದ್ದಾರೆ. ಒಂದು ಕಡೆಯಿಂದ ಬಿಜೆಪಿ ಯಾತ್ರೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ಅವರದ್ದೇ ಮೈತ್ರಿ ಪಕ್ಷವಾಗಿರುವಂತಹ ಜೆಡಿಎಸ್ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಸದ್ಯಕ್ಕೆ ಎಷ್ಟು ಬೆಳವಣಿಗೆ ಆಗ್ತಾ ಇದೆ. ಸದ್ಯಕ್ಕಂತೂ ಗೊಂದಲ ಗೋಜಲು ಎಲ್ಲವೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಯಾವುದೇ ಕ್ಲಾರಿಟಿಯೂ ಕೂಡ ಸಿಗ್ತಾ ಇಲ್ಲ. SIT ಅಧಿಕಾರಿಗಳ ವರದಿ ಬರುವವರೆಗೂ ಕೂಡ ವೆಯ್ಟ್ ಮಾಡಬೇಕು. ಆ ನಂತರ ಏನು ಎತ್ತ ಅಂತ ಒಂದು ಹಂತಕ್ಕೆ ಕ್ಲಾರಿಟಿ ಸಿಗಬಹುದು ಅಂತ ಅನ್ಸುತ್ತೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.